RCB ಸೋಲಿಗೆ ಅಚ್ಚರಿಯ ಕಾರಣ ನೀಡಿದ Faf du Plessis. Indian Premier League season 17ರಲ್ಲಿ ಸೋಲಿನೊಂದಿಗೆ ಆರಂಭಿಸಿದ RCB ಇದೀಗ ಸತತ ಸೋಲುಗಳಿಂದ ಕಂಗೆಟ್ಟಿದೆ. ಮೊದಲ ಪಂದ್ಯದಲ್ಲಿ CSK ವಿರುದ್ಧ ಸೋತಿದ್ದ RCB ಆ ಬಳಿಕ ಪಂಜಾಬ್ ಕಿಂಗ್ಸ್ ವಿರುದ್ಧ ಗೆಲುವು ದಾಖಲಿಸಿತ್ತು. ಇದಾದ ಬಳಿಕ KKR, Lucknow ಹಾಗೂ ರಾಜಸ್ಥಾನ್ ರಾಯಲ್ಸ್ ವಿರುದ್ಧ ಸೋಲನುಭವಿಸಿದೆ. RCB ತಂಡದ ಸೋಲಿನ ಸರಮಾಲೆ ಮುಂದುವರೆದಿದೆ. ಆಡಿರುವ 5 ಪಂದ್ಯಗಳಲ್ಲಿ RCB 4ನೇ ಬಾರಿ ಸೋಲನುಭವಿಸಿದೆ. ಅದರಲ್ಲೂ ಕೊನೆಯ ಪಂದ್ಯದಲ್ಲಿ ರಾಜಸ್ಥಾನ್ ರಾಯಲ್ಸ್ ವಿರುದ್ಧ 183 ರನ್ ಬಾರಿಸಿದರೂ RCB ತಂಡಕ್ಕೆ ಗೆಲುವು ಸಾಧಿಸಲು ಸಾಧ್ಯವಾಗಿಲ್ಲ ಎಂಬುದೇ ಅಚ್ಚರಿ. 184 ರನ್ಗಳ ಗುರಿಯನ್ನು ಬೆನ್ನತ್ತಿದ ರಾಜಸ್ಥಾನ್ ರಾಯಲ್ಸ್ ಪರ ಜಾಸ್ ಬಟ್ಲರ್ ಅಜೇಯ ಶತಕ ಸಿಡಿಸಿದರು. ಈ ಸೋಲಿನ ಬಳಿಕ ಮಾತನಾಡಿದ RCB ತಂಡದ ನಾಯಕ ಫಾಫ್ ಡುಪ್ಲೆಸಿ, ನಾವು ಈ ಪಂದ್ಯದಲ್ಲಿ ಕನಿಷ್ಠ 190 ರನ್ಗಳನ್ನು ಕಲೆ ಹಾಕಬೇಕಿತ್ತು. ಆದರೆ ಕೊನೆಯಲ್ಲಿ ಎಡವಿದೆವು. 10ರಿಂದ 15 ರನ್ಗಳು ಕಡಿಮೆಯಾಯಿತು. RCB ಸೋಲಿಗೆ ಇದು ಒಂದು ಕಾರಣ ಎಂದರು. ಕ್ಯಾಮರಾನ್ ಗ್ರೀನ್ ಅಥವಾ ದಿನೇಶ್ ಕಾರ್ತಿಕ್ ಆಗಮನದಿಂದ ನಾವು ದೊಡ್ಡ ಮೊತ್ತ ಗಳಿಸಬಲ್ಲೆವು ಅಂದುಕೊಂಡಿದ್ದೆವು. ಆದರೆ ಪಿಚ್ ಟ್ರಿಕ್ಕಿ ಆಗಿದ್ದ ಕಾರಣ ಆಡಲು ಸಾಧ್ಯವಾಗಲಿಲ್ಲ. ಸ್ಪಿನ್ನರ್ಗಳನ್ನು ಎದುರಿಸುವುದು ಕಷ್ಟಕರವಾಗಿತ್ತು. ಸಾಕಷ್ಟು ಚೆಂಡುಗಳು ಬ್ಯಾಟ್ನ ಕೆಳಭಾಗಕ್ಕೆ ಬಡಿಯುತ್ತಿದ್ದವು ಎಂದು ಫಾಫ್ ಹೇಳಿದ್ದಾರೆ. ಇನ್ನು ಪಿಚ್ ಬ್ಯಾಟಿಂಗ್ಗೆ ಸ್ನೇಹಿಯಾಗಿತ್ತು ಎಂಬುದನ್ನು ಒಪ್ಪಿಕೊಂಡ ಫಾಫ್ ಡುಪ್ಲೆಸಿ, ನಮ್ಮ ಸೋಲಿಗೆ ಮುಖ್ಯ ಕಾರಣ ಇಬ್ಬನಿ. ಸೆಕೆಂಡ್ ಇನ್ನಿಂಗ್ಸ್ ವೇಳೆ ಇಬ್ಬನಿ ಇದ್ದ ಕಾರಣ ಬೌಲಿಂಗ್ ನಡೆಯಲಿಲ್ಲ ಎಂದರು. ಹೀಗಾಗಿ ಸೋಲಬೇಕಾಯಿತು. ಇದ್ಯಾಗೂ ಮುಂದಿನ ಪಂದ್ಯದಲ್ಲಿ RCB comeback ಮಾಡಲಿದೆ ಎಂದು ಫಾಫ್ ಡುಪ್ಲೆಸಿ ವಿಶ್ವಾಸ ವ್ಯಕ್ತಪಡಿಸಿದ್ದಾರೆ. ವೀಕ್ಷಕರೇ, ಈ ವಿಚಾರದ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯ ಏನಾದರೂ ಇದ್ದಲ್ಲಿ ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ. ಇದೇ ರೀತಿಯ ಇನ್ನೂ ಇಂಟ್ರೆಸ್ಟಿಂಗ್ ವಿಚಾರಗಳನ್ನು ತಿಳಿದುಕೊಳ್ಳಲು ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ.